ಓಂ ಶಾಂತಿ. ಬಾಪ್ದಾದಾರವರು ಮಿಲನದಲ್ಲಿ ಮಾಡಿಸಿರುವಂತಹ ಆತ್ಮಿಕ ಡ್ರಿಲ್ ಎಕ್ಸಸೈಸನ್ನು ಈ ದಿನ ನಾವು ಅಭ್ಯಾಸ ಮಾಡೋಣ. ಮನಸ್ಸನ್ನು ಒಂದು ಸೆಕೆಂಡಲ್ಲಿ ಏಕಾಗ್ರ ಮಾಡುವ ಡ್ರಿಲ್ ಆಗಿದೆ. ಎಲ್ಲವೂ ಒಂದು ಸೆಕೆಂಡ್ ಅಷ್ಟೆ, ಒಂದು ಸೆಕೆಂಡಿನ ವಿಷಯ ಆಗಿದೆ. ಒಂದು ಸೆಕೆಂಡಿನಲ್ಲಿ ಆತ್ಮದ ಸ್ವರೂಪದಲ್ಲಿ ಬನ್ನಿ. ಒಂದು ಸೆಕೆಂಡಿನಲ್ಲಿ ಮನಸ್ಸಿಗೆ ಯಜಮಾನಿಯಾಗಿ ಒಂದು ಸೆಕೆಂಡಿನಲ್ಲಿ ಮನಸ್ಸನ್ನು ಪರಂಧಾಮದ ನಿವಾಸಿಯಾಗಿ ಪರಂಧಾಮದಲ್ಲಿ ಮನಸ್ಸನ್ನು ಏಕಾಗ್ರ ಮಾಡಿ. ಒಂದು ಸೆಕೆಂಡಿನಲ್ಲಿ ತಂದೆಯ ಸಮೀಪದಲ್ಲಿರುವ ಸರ್ವಶಕ್ತಿವಂತನ ಮಡಿಲಿನಲ್ಲಿರುವ ಅನುಭವ ಮಾಡಿಕೊಳ್ಳಿ. ನಾನು ಆತ್ಮ ಮತ್ತೆ ನನ್ನ ಬಾಬಾ. ಬೇರೆ ಯಾರೂ ಇಲ್ಲ. ನನ್ನ ಬಾಬಾನೇ ನನಗೆ ಪ್ರಪಂಚವಾಗಿದ್ದಾರೆ. ಈ ಒಂದು ಸ್ಮೃತಿಯಲ್ಲಿ ಮನಸ್ಸನ್ನು ಏಕಾಗ್ರ ಮಾಡಿ. ಈ ಸ್ಮೃತಿಯಲ್ಲಿ ಸ್ಥಿತರಾಗಿ.
ಅಚ್ಚ, ಓಂ ಶಾಂತಿ. ಈ ಒಂದು ಅಭ್ಯಾಸವನ್ನು ಪ್ರತಿದಿನ ಸಮಯ ಸಿಕ್ಕಾಗಲೆಲ್ಲ ಸಮಯವನ್ನು ತೆಗೆದಾದರೂ ಸಹ ಈ ಒಂದು ಅಭ್ಯಾಸವನ್ನು ಮಾಡ್ತಾ ಹೋಗೋದ್ರಿಂದ ಮನಸ್ಸಿನ ಒಂದು ಏಕಾಗ್ರತೆ ಅನ್ನುವಂತಹದ್ದು ವೃದ್ಧಿ ಆಗತ್ತೆ. ಅಚ್ಚ, ಏಕಾಗ್ರತೆಯ ಶಕ್ತಿ ಕೂಡ ವೃದ್ಧಿ ಆಗತ್ತೆ. ಓಂ ಶಾಂತಿ. ಓಂ ಶಾಂತಿ. ಬಾಪ್ದಾದಾರವರು ಮಿಲನದಲ್ಲಿ ಮಾಡಿಸಿರುವಂತಹ ಮತ್ತೊಂದು ಆತ್ಮಿಕ ಡ್ರಿಲ್ ಎಕ್ಸಸೈಸ್ನ ಒಂದು ಅಭ್ಯಾಸವನ್ನು ಮಾಡೋಣ. ಈ ಒಂದು ಡ್ರಿಲ್ ನಾವು ಜ್ಞಾನ, ಯೋಗ, ಧಾರಣೆ, ಸೇವೆ ಇವುಗಳಲ್ಲಿ ನೆಪಗಳನ್ನು ಹೇಳ್ತಿರ್ತೀವಿ, ಮತ್ತು ನಿರ್ಲಕ್ಷ್ಯತನವನ್ನು ತೋರಿಸ್ತಿರ್ತೀವಿ, ಸೋಮಾರಿತನನೂ ಸಹ ಇರುತ್ತೆ. ಇವುಗಳೆಲ್ಲವನ್ನ ಸಮಾಪ್ತಿ ಮಾಡುವಂತಹ ಡ್ರಿಲ್ ಇದಾಗಿದೆ ಬಾಪ್ದಾದಾರವರು ಮಾಡಿಸಿರುವಂತಹದ್ದು. ಇದಕ್ಕೋಸ್ಕರ ದೃಢ ಸಂಕಲ್ಪದ ಅವಶ್ಯಕತೆ ಇದೆ. ಈ ಪ್ರತಿ ಕ್ಷಣ ದೃಢ ಸಂಕಲ್ಪ ಮಾಡೋದ್ರ ಮೂಲಕ ಇವೆಲ್ಲವೂ ಸಹ ಸಮಾಪ್ತಿಯಾಗಿ ಬಹುಕಾಲದ ಲೆಕ್ಕ ಅನ್ನುವಂತಹದ್ದು ಜಮಾ ಆಗುತ್ತೆ. ಯಾವುದನ್ನು ನೋಡಬಾರ್ದು, ಯಾವುದನ್ನು ಕೇಳಿಸ್ಕೊಳ್ಬಾರ್ದು. ಒಂದು ಸೆಕೆಂಡಿನಲ್ಲಿ ಆತ್ಮಿಕ ಸ್ವರೂಪದಲ್ಲಿ ಬರ್ತಾ ಮನಸ್ಸಿಗೆ ಒಂದು ಸೆಕೆಂಡಿನಲ್ಲಿ ಯಜಮಾನಿಯಾಗ್ತಾ, ಶರೀರಕ್ಕೆ ಒಂದು ಸೆಕೆಂಡಿನಲ್ಲಿ ಅತೀತವಾಗ್ತಾ, ಒಂದು ದೃಢ ಸಂಕಲ್ಪವನ್ನ ಮಾಡಿ. ಅದು ಯಾವುದು ಅಂದರೆ, ನಾನು ಆತ್ಮ ತಂದೆಯ ಹೃದಯ ಸಿಂಹಾಸನಾಧಿಕಾರಿಯಾಗಿ ಆಗಲೇಬೇಕು, ವಿಶ್ವದ ಹೃದಯ ಸಿಂಹಾಸನಾಧಿಕಾರಿಯಾಗಿ ಆಗಲೇಬೇಕು. ಈ ಒಂದು ದೃಢ ಸಂಕಲ್ಪದ ಸ್ವರೂಪದಲ್ಲಿ ಸ್ಥಿತರಾಗಿ ಈ ಒಂದೇ ಸಂಕಲ್ಪ ದೃಢವಾಗಿರಬೇಕು. ತಂದೆಯ ಸ್ಮೃತಿನೂ ಸಹ ಜೊತೆಗೆ ಇರಬೇಕಾಗತ್ತೆ.
ಈ ಒಂದೇ ಒಂದು ಸಂಕಲ್ಪದಲ್ಲಿ ಸ್ಥಿತರಾಗಿ. ಅಚ್ಚ, ಈ ಒಂದು ಎಕ್ಸಸೈಸನ್ನು ಸಹ ಟೈಮ್ ಸಿಕ್ಕಾಗ ಮತ್ತು ಸಮಯವನ್ನು ತೆಗೆದಾದರೂ ಸಹ ಈ ಅಭ್ಯಾಸವನ್ನು ದಿನದಲ್ಲಿ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಈ ಒಂದು ಎಕ್ಸಸೈಸನ್ನು ಮಾಡೋದ್ರ ಮೂಲಕ ಈ ಒಂದು ನೆಪ, ನಿರ್ಲಕ್ಷ್ಯ, ಸೋಮಾರಿತನ ಅನ್ನುವಂತಹದ್ದು ಸಮಾಪ್ತಿ ಆಗುತ್ತೆ. ಪುರುಷಾರ್ಥದಲ್ಲಿ ಜ್ಞಾನ, ಯೋಗ, ಧಾರಣೆ, ಸೇವೆಯಲ್ಲಿ ತೀವ್ರತನ ಅನ್ನುವಂತಹದ್ದು ಬರುತ್ತೆ. ತೀವ್ರ ಪುರುಷಾರ್ಥಿಗಳಾಗಿಯೂ ಸಹ ಮುಂದೆ ಹೋಗ್ಬೋದು. ಓಂ ಶಾಂತಿ. ಬಾಪ್ದಾದಾರವರು ಮಿಲನದಲ್ಲಿ ಮಾಡಿಸಿರುವಂತಹ ಮತ್ತೊಂದು ಆತ್ಮಿಕ ಡ್ರಿಲ್ ಎಕ್ಸಸೈಸ್ನ ಅಭ್ಯಾಸವನ್ನು ಮಾಡೋಣ. ಈ ಒಂದು ಅಭ್ಯಾಸ ಶರೀರಕ್ಕೆ ಡಿಟ್ಯಾಚ್ ಆಗುವಂತಹ ಅಭ್ಯಾಸ ಆಗಿದೆ. ಒಂದು ಸೆಕೆಂಡಿನಲ್ಲಿ ಶರೀರದಿಂದ ಡಿಟ್ಯಾಚ್ ಆಗಿ ಮತ್ತೆ ಒಂದು ಸೆಕೆಂಡಿನಲ್ಲಿ ಶರೀರದಲ್ಲಿ ಬರುವಂತಹದ್ದು, ಪ್ರವೇಶ ಆಗುವಂತಹ ಒಂದು ಅಭ್ಯಾಸವನ್ನು ಮಾಡೋಣ. ತಮ್ಮ ಮೂಲ ಸ್ವರೂಪದಲ್ಲಿ ಸ್ಥಿತರಾಗಿ ನಾನು ಆತ್ಮ ರಾಜನಾಗಿದ್ದೀನಿ.
ಸ್ಥೂಲ ಸೂಕ್ಷ್ಮ ಕರ್ಮೇಂದ್ರಿಯಗಳಿಗೆ ರಾಜನಾಗಿದ್ದೀನಿ, ಯಜಮಾನಿಯಾಗಿದ್ದೀನಿ. ಈಗ ಮನಸ್ಸು ಅನ್ನೋ ಮಂತ್ರಿಗೆ ಆರ್ಡರ್ ಮಾಡಿ, ಏ ಮನಸ್ಸು ಅನ್ನೋ ಮಂತ್ರಿಯೇ, ಈ ಶರೀರದಿಂದ ಭಿನ್ನನಾಗು, ಡಿಟ್ಯಾಚ್ ಆಗು. ಈಗ ಶರೀರದಿಂದ ಭಿನ್ನ ಆಗಿರುವಂತಹ, ಡಿಟ್ಯಾಚ್ ಆಗಿರುವಂತಹ ಅನುಭವ ಮಾಡ್ಕೊಳ್ಳಿ. ಮತ್ತೆ ಆರ್ಡರ್ ಮಾಡಿ, ಏ ಮನಸ್ಸು ಅನ್ನೋ ಮಂತ್ರಿಯೇ, ಶರೀರದಲ್ಲಿ ಪ್ರವೇಶ ಮಾಡು. ಈಗ ಮತ್ತೆ ಶರೀರದಲ್ಲಿ ಪ್ರವೇಶ ಆಗ್ತಿರುವ ಒಂದು ಅನುಭವ ಮಾಡಿ. ಈಗ ಒಂದು ಸೆಕೆಂಡಿನಲ್ಲಿ ಶರೀರದಿಂದ ಡಿಟ್ಯಾಚ್ ಆಗಿ ಈಗ ಒಂದು ಸೆಕೆಂಡಿನಲ್ಲಿ ಶರೀರದಲ್ಲಿ ಪ್ರವೇಶ ಆಗಿ ಮತ್ತೆ ಒಂದು ಸೆಕೆಂಡಿನಲ್ಲಿ ಶರೀರದಿಂದ ಡಿಟ್ಯಾಚ್ ಆಗಿ ಭಿನ್ನ ಆಗಿ ಮತ್ತೆ ಇನ್ನೊಂದು ಸೆಕೆಂಡಿನಲ್ಲಿ ಶರೀರದಲ್ಲಿ ಪ್ರವೇಶ ಮಾಡಿ. ಈ ಒಂದು ಅಭ್ಯಾಸವನ್ನು ಪ್ರತಿದಿನ ನಾವು ಮಾಡೋದ್ರಿಂದ ಕಾರ್ಯ ವ್ಯವಹಾರಗಳಿದ್ದಾಗ ಶರೀರದಲ್ಲಿ ಬರುವಂತಹದ್ದು ಮತ್ತು ಶರೀರಕ್ಕೆ ಎಲ್ಲದಕ್ಕೂ ಭಿನ್ನ ಆಗಿ ಪರಂಧಾಮದಲ್ಲಿ ಸ್ಥಿತ ಆಗುವಂತಹದ್ದು ಅದು ಈಸಿ ಆಗಿಬಿಡುತ್ತೆ. ಎಂತಹ ಸಮಸ್ಯೆಗಳು, ವಿಘ್ನಗಳು, ಎಂತಹ ಗೊಂದಲ ವಾತಾವರಣ ದುಃಖದ ವಾತಾವರಣ ಇದ್ದರೂ ಮನಸ್ಸು ಬುದ್ಧಿಯಿಂದ ಪರಂಧಾಮದಲ್ಲಿ ಪರಮಾತ್ಮನ ನೆನಪಲ್ಲಿ ಸ್ಥಿತರಾಗೋದಕ್ಕೆ ಈ ಒಂದು ಅಭ್ಯಾಸ ಸಹಕಾರಿಯಾಗಿದೆ. ಆದ್ದರಿಂದ ಯಾವುದೇ ಒಂದು ದುಃಖದ ಒಂದು ವಾತಾವರಣ ಇರ್ಬೋದು, ಸಮಸ್ಯೆಗಳು, ವಿಘ್ನಗಳು, ಆ ಸಮಯದಲ್ಲಿ ಆ ಒಂದು ಸಮಸ್ಯೆಗಳ ಒಂದು ಪ್ರಭಾವದಲ್ಲಿ ಬಂದ್ಬಿಡ್ತೀವಿ, ದುಃಖದ ಪ್ರಭಾವದಲ್ಲಿ ಬಂದ್ಬಿಡ್ತೀವಿ. ಅದೆಲ್ಲದಕ್ಕೂ ಅತೀತಾಗಿ ಮನಸ್ಸು ಬುದ್ಧಿಯಿಂದ ಪರಮಾತ್ಮನ ನೆನಪಲ್ಲಿ ಪರಂಧಾಮದಲ್ಲಿ ಸ್ಥಿತರಾಗೋದ್ರಿಂದ ಆ ಒಂದು ಸಮಸ್ಯೆ ಅನ್ನುವಂಥದ್ದು, ಆ ವಿಘ್ನ ಅನ್ನುವಂತಹದ್ದು ಸಮಾಪ್ತಿಯಾಗತ್ತೆ. ಅದಕ್ಕೂ ಈ ಒಂದು ಅಭ್ಯಾಸ ಸಹಕಾರಿಯಾಗಿದೆ. ಆದ್ದರಿಂದ ಪ್ರತಿದಿನ ನಾವು ಈ ಒಂದು ಅಭ್ಯಾಸವನ್ನು ಮಾಡಬೇಕು ಅಂತ ಬಾಪ್ದಾದ ತಿಳಿಸಿದ್ದಾರೆ. ಅಚ್ಚ, ಓಂ ಶಾಂತಿ. ಓಂ ಶಾಂತಿ. ಬಾಪ್ದಾದಾರವರು ಮಿಲನದಲ್ಲಿ ಮಾಡಿಸಿರುವಂತಹ ಮತ್ತೊಂದು ಆತ್ಮಿಕ ಡ್ರಿಲ್ನ ಒಂದು ಅಭ್ಯಾಸವನ್ನು ಮಾಡೋಣ. ಇದು ಒಂದು ಸೆಕೆಂಡಿನಲ್ಲಿ ಫುಲ್ ಸ್ಟಾಪ್ ಇಡುವಂತಹ ಅಭ್ಯಾಸ ಆಗಿದೆ. ಎಲ್ಲದಕ್ಕೂ ಶರೀರಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಡ್ರಾಮಾ, ಎಲ್ಲ ವಿಷಯಗಳಿಗೂ ಎಲ್ಲದಕ್ಕೂ ಬಿಂದು ಫುಲ್ ಸ್ಟಾಪ್ ಇಡುವಂತಹ ಅಭ್ಯಾಸ ಇದು. ಯಾವಾಗ ಬಿಂದುವಿನ ಸ್ವರೂಪದಲ್ಲಿ ಸ್ಥಿತರಾಗಿ, ಬಿಂದು ತಂದೆಯ ಸ್ಮೃತಿಯಲ್ಲಿ ಸ್ಥಿತರಾಗಿ ಆತ್ಮಿಕ ಅಂದರೆ ಶಕ್ತಿಶಾಲಿ ಆತ್ಮಿಕ ಸ್ವರೂಪದಲ್ಲಿ ಸ್ಥಿತರಾಗಬೇಕು. ನಾನು ಆತ್ಮ ಬಿಂದು, ಶಕ್ತಿಶಾಲಿ ರೂಪ, ಜೊತೆಗೆ ತಂದೆಯ ಒಂದು ಸ್ಮೃತಿ ಇದ್ದಾಗ ಡ್ರಾಮಾ ಬಿಂದು ಆಗ್ಬಿಡತ್ತೆ. ಎಲ್ಲದಕ್ಕೂ ಬಿಂದು ಬೀಳುತ್ತೆ ಆಗ. ಈಗ ಆತ್ಮದ ಶಕ್ತಿಶಾಲಿ ಸ್ಮೃತಿ, ತಂದೆಯ ಸ್ಮೃತಿ, ಮತ್ತೆ ಎಲ್ಲವೂ ಶೂನ್ಯ, ಫುಲ್ ಸ್ಟಾಪ್. ಯಾವುದು ಯಾಕೆ ಏನು ಅದು ಇದು ಯಾವುದು ಸ್ಮೃತಿ ಬರಬಾರ್ದು, ಎಲ್ಲವೂ ಶೂನ್ಯ, ಝೀರೋ, ಫುಲ್ ಸ್ಟಾಪ್ ಇರುವ ಒಂದು ಅನುಭವವನ್ನು ಮಾಡ್ಕೊಳ್ಳಿ. ನಾನು ಆತ್ಮ ಬಿಂದು, ನನ್ನ ತಂದೆ ಬಿಂದು ಆಗಿದ್ದಾರೆ. ಈಗ ಶರೀರದಿಂದ ಅತೀತ ಆಗುವ ಅನುಭವವನ್ನು ಮಾಡ್ಕೊಳ್ಳಿ. ಅಶರೀರಿ ಸ್ಥಿತಿ ಬಿಂದುವಿನ ಕೇವಲ ಬಿಂದು ಆಗಿದ್ದೀರಾ. ಬಿಂದು ತಂದೆಯ ಸ್ಮೃತಿಯಲ್ಲಿದ್ದೀರಾ. ಶರೀರದಿಂದ, ಶರೀರಕ್ಕೆ ಸಂಬಂಧಪಟ್ಟ ಎಲ್ಲದರಿಂದನೂ ಅತೀತ ಆಗಿದ್ದೀರಾ. ಈ ಒಂದು ಅನುಭವವನ್ನು ಮಾಡ್ಕೊಳ್ಳಿ. ಅಚ್ಚ, ಯಾವುದೇ ಒಂದು ಪರಿಸ್ಥಿತಿಯಲ್ಲಾದರೂ ಕೂಡ ಯಾವಾಗಾದ್ರೂ ಸರಿ ಈ ಒಂದು ಬಿಂದು ಇಡುವ ಫುಲ್ ಸ್ಟಾಪ್, ಒಂದು ಸೆಕೆಂಡಲ್ಲಿ ಫುಲ್ ಸ್ಟಾಪ್. ಯಾವುದೇ ಒಂದು ಸಮಸ್ಯೆ ಇದ್ದರೂ ಯಾಕೆ ಏನು ಅನ್ನೋ ಕ್ವಶನ್ಸ್ ಬರ್ತಿರುತ್ತೆ. ದುಃಖ ಇರ್ಬೋದು, ಚಿಂತೆ ಇರ್ಬೋದು, ಏನೇ ಆದರೂ ಅಲ್ವಾ, ಇವೆಲ್ಲ ಬರ್ತಾ ಇರೋ ಸಮಯದಲ್ಲಿ ನಾವು ಬಿಂದುವಿನ ಸ್ವರೂಪದಲ್ಲಿ ಬಿಂದು ತಂದೆಯ ಸ್ಮೃತಿಯಲ್ಲಿ ದೇಹಕ್ಕೆ ಅತೀತ ಆಗೋದ್ರಿಂದ ದೇಹಕ್ಕೆ ಸಂಬಂಧಪಟ್ಟ ಯಾವುದೇ ವಿಷಯ ಇರ್ಬೋದು, ವಸ್ತು ಇರ್ಬೋದು, ವೈಭವ ಇರ್ಬೋದು, ಈ ಪ್ರಪಂಚ ಇರ್ಬೋದು, ಯಾವುದೇ ಇರ್ಬೋದು, ಯಾವುದು ಸ್ಮೃತಿಗೆ ಬರಬಾರ್ದು. ಆ ಸಮಯದಲ್ಲಿ ಬರೋದಿಲ್ಲ. ಯಾವಾಗ ನಾನು ಬಿಂದು ಆಗಿ ಬಿಂದು ತಂದೆಯ ಸ್ಮೃತಿಯಲ್ಲಿ ಲೀನ ಆಗ್ತೀನಿ, ಅತೀತ ಆಗ್ತೀನಿ ನಾನು ದೇಹಕ್ಕೆ ಎಲ್ಲದಕ್ಕೂ ಅಂದರೆ ಈ ಎಲ್ಲ ವಿಷಯಗಳಿಗೂ ಅತೀತ, ಅತೀತನೇ ಅಲ್ಲಿ ಫುಲ್ ಸ್ಟಾಪ್ ಬಿಂದು ಆಗಿರುತ್ತೆ. ಈ ಒಂದು ಅಭ್ಯಾಸವನ್ನು ನಾವು ಪ್ರತಿದಿನ ಮಾಡಬೇಕು ಅಂತ ಬಾಪ್ದಾದ ತಿಳಿಸ್ತಿದ್ದಾರೆ. ಅಚ್ಚ, ಓಂ ಶಾಂತಿ.